ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಊರಿನ ನಿಜವಲ್ಲೂ ಭಾಳ ಖುಷಿ ಪಡುವಂಥ ಒಂದು ಯಜಮಾನಿಕೆ ನಮ್ಮಲ್ಲಿ ಸಿಕ್ಕಿದೆ. ಅದಕ್ಕೆ ಯಾಕಂದ್ರೆ ನೀವು ಇದ್ದೀರಾ ಅಂತ ನಾನು ಯಾವತ್ತೂ ಉತ್ಪೂರ್ವಕವಾಗಿ ಹೇಳೋದಿಲ್ಲ. ಹಾಗಾಗಿ ಇವತ್ತು ಒಂದು ಎಲ್ಲ ರೀತಿಯ ಅಂತ ಧಾರ್ಮಿಕ ಆಚರಣೆಗಳಿಗೆ ತಾವು ಮತ್ತು ಪೌರೋಹಿತ್ಗೆ ಮತ್ತು ಎಲ್ಲರೂ ಜನಸಾಮಾನ್ಯರ ಜೊತೆ ಒಗ್ಗೂಡಿಸ್ಕೊಂಡು ತೊಗೊಂಡೋಗ್ತಾ ಇದ್ದೀರಾ. ಇವತ್ತು ಇಡೀ ರಾಜ್ಯ ನಮ್ಮ ಬನ್ನೂರಿನ ಹೇಮದ್ರಮ್ಮನ ಉತ್ಸವದ ಬಗ್ಗೆ, ಬಂಡಿ ಉತ್ಸವದ ಬಗ್ಗೆ ಒಂದು ಕ್ಯಾಲೆಂಡರ್ ತಿರುವು ಹಾಕಿದ್ರೆ ನಮ್ಮ ಊರಿನ ಇತಿಹಾಸ ಕೂಡ ಕಾಣುತ್ತೆ. ಅದಕ್ಕೆಲ್ಲರೂ ಕೂಡ ಕಾರಣಕರ್ತಾಗಿರ್ತಾರೆ. ಅದಕ್ಕೂ ತಾವು ಕೂಡ ಇವತ್ತಿನ ಹಬ್ಬದ ವಿಶೇಷ ಏನು ಹೇಳ್ತೀರಾ? 1ನೇ ತಾರೀಕಿನ ಹಬ್ಬ ಸ್ಟಾರ್ಟ್ ಆಗಿದೆ.
ನಮ್ಮ ಬನ್ನೂರು ಗ್ರಾಮ ದೇವತೆ ಹೇಮಾದ್ರಮ್ಮ ಇದು ಒಂದು ಕಾಲದಲ್ಲಿ ಬನ್ನೂರು ದೇವರಲ್ಲ,
ಹ್ಮ್ ಹ್ಮ್
ಬನ್ನೂರು ದೇವರಲ್ಲ.
ಹಾಂ ಹಾಂ
ಇದು ಕೃಷ್ಣದೇವರಾಯ ಕಾಲದ ವಿದ್ಯಾರಣ್ಯರು ಏನು ಕೃಷ್ಣದೇವರಾಯ ಕಾಲದಲ್ಲಿ ಬರಗಾಲ ಬಂದ್ಬಿಟ್ಟಿರ್ತದೆ. ಅವಾಗ ಏನು ಮಾಡ್ತಾರೆ, ವಿದ್ಯಾರಣ್ಯರು ತಪಸ್ ಮಾಡಿ ಚಿನ್ನದ ಮಳೆನ ಉರಿಸ್ತಾರೆ. ನಾವೆಲ್ಲ ಅದು ಪುಸ್ತಕದಲ್ಲಿ ಓದಿದ್ದೀವಿ, ಚಿನ್ನನ ಅಳಿತಾ ಇದ್ರು ಕೃಷ್ಣದೇವರಾಯನ ಕಾಲದಲ್ಲಿ. ಇದು ಅಳಿಲಿಕ್ಕೆ ಕಾರಣ ವಿದ್ಯಾರಣ್ಯರೇ. ವಿದ್ಯಾರಣ್ಯರು ಯಾವಾಗ ಪ್ರತ್ಯಕ್ಷವಾಗಿ ನಮ್ಮ ಲಕ್ಷ್ಮೀ ದೇವರು ಪ್ರತ್ಯಕ್ಷವಾದದ್ದನ್ನು ಚಿನ್ನದಲ್ಲಿ ಮಾಡಿಸಿ ಪೂಜೆ ನಡ್ಸ್ಕೊಂಡು ಬರ್ತಾ ಇರ್ತಾರೆ. ನಂತರ ಅವ್ರೇನು ಮಾಡ್ತಾರೆ, ಅವರ ಸಾಮಂತರಾಜರಾದ ಅಕ್ಕಬುಕ್ಕರಿಗೆ ಅದನ್ನು ಹಸ್ತಾಂತರಿಸ್ತಾರೆ. ಅದು ಹೇಗೆ ಅಂತಂದರೆ, ಆಗ ಸಾಮಂತರಾಜರು ನಮ್ಮ ಅದೃಷ್ಟಕ್ಕೆ ತಲಕಾಡಿಗೆ ಬರ್ತಾರೆ. ತಲಕಾಡಲ್ಲಿ ಎಮ್ಗೆ ಗ್ರಾಮದಲ್ಲಿ ದೇವ್ರನ್ನ ಹೇಮಾದ್ರಮ್ಮ ಅಂತ ಅವರು ಏನು ನಾಮಾಂಕಿತ ಇರ್ತದೆ, ಇದರಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಏನು ಕೆಲವರು ಬನ್ನೂರಿನ ಒಕ್ಕಲಿಗ ಜನಾಂಗದವರು ಒಂದು 7 ಜನ ಹಬ್ಬ ನೋಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಇದು ಚಿನ್ನದ ದೇವರು, ಇದನ್ನು ಕತ್ಕೊಂಡು ನಾವೆಲ್ಲ ಹಂಚ್ಕೊಂಡ್ರೆ ಶ್ರೀಮಂತರಾಗ್ಬೋದು ಅಂತ ಆ ದೇವ್ರನ್ನ ಕತ್ಕೊಂಡು ಬನ್ನೂರಿಗೆ ತಂದ್ಬಿಡ್ತಾರೆ. ಆಗ ಅವ್ರ ಮನಸ್ಸಲ್ಲಿ ಏನು ಅಂದರೆ, ಇಲ್ಲೆಲ್ಲ ಜನಸಂದಣಿ, ಇಲ್ಲೆಲ್ಲ ನಾವು ಅದನ್ನು ಚಚ್ಚಿದ್ರೆ ಆಗಲ್ಲ ಅಂದ್ಬಿಟ್ಟು ಒಂದೆರಡು ಮೂರು ಕಡೆ ಓಡಾಡಿ ಎಲ್ರಿಗೂ ಮರೆಯಾಗಿರುವಂಥ ಸ್ಥಳ ಗದ್ದೆ ಬೈಲಲ್ಲಿ ಬಿದ್ದು ನಮ್ಮ ಬನ್ನೂರು, ಇದು ಬನ್ನೂರಿಗೆ ಸಂಬಂಧಪಟ್ಟ ಮಾಕ್ನಳ್ಳಿ ಗ್ರಾಮದ ಹತ್ರ ಕಾವೇರಿ ಹೊಳೆಯ ಮಡುನಲ್ಲಿ ಆ ದೇವಿಯ ವಿಗ್ರಹವನ್ನು ಚೆತ್ತಾರೆ. ಚೆತ್ತಿದಾಗ ದೇವಿ ವಿಗ್ರಹ ಜಾರಿ ಕಾವೇರಿ ಹೊಳೆಯಲ್ಲಿ ಮುಳುಗ್ತದೆ. ಆವಾಗ ಮುಳುಗಿದಂಥ ನಂತರದಲ್ಲಿ ಒಬ್ಬೊಬ್ಬರಾಗಿ ಅದನ್ನು ಹುಡುಕ್ಲಿಕ್ಕೆ ಹೋಗ್ತಾರೆ. ಆಗ ಅವರೆಲ್ಲರೂ ಅಲ್ಲೇ ತೀರೋಗ್ತಾರೆ. ಆಗ ಈ ದೇವಿ ಒಂದು ಮುಂದೆ ಏನಾಗ್ತದೆ ಅಂದರೆ, ಈ ದನ ಕಾಯೋ ಒಂದು ಹುಡುಗನೋ ಹುಡುಗಿನೋ ಅವ್ರಿಗೆ ಅಶರೀರವಾಣಿ ಬಂದು, ನಾನಿಂಥ ದೇವರು, ನಾನು ಬರಬೇಕು, ನಾನು ಬನ್ನೂರಿಗೆ ಬರಬೇಕು ಅಂತ ಹೇಳ್ತದೆ. ಆಗ ಅವರು ಎಲ್ಲ ಯಜಮಾನ್ರುಗಳನ್ನೆಲ್ಲ ಸೇರಿಸಿ ಎಲ್ಲ ಮಾತಾಡಿದಾಗ ಹುಡುಗಿ ಮೇಲೆ ಏನು ದೇವಿ ಆಹ್ವಾನ ಆಗಿರುತ್ತೆ. ಆಗ ದೇವಿ ಏನು ಕೇಳ್ತದೆ ಅಂದರೆ, ನನಗೆ ಹೆಜ್ಜೆಗೊಂದು ತಲೆ ಬಲಿ ಕೊಟ್ಟರೆ ನಿಮ್ಮೂರನ್ನ ಗ್ರಾಮ ದೇವತೆ ಆಗ್ತೀನಿ ಅಂತ ಒಂದು ಮಾತು ಬರುತ್ತೆ. ಆವಾಗ ಹೆಜ್ಜೆಗೆ ಒಂದು ತಲೆನ ಬನ್ನೂರಿನ ಒಬ್ಬ ದಲಿತ ಮುಖಂಡ ಅವನು ತನ್ನ ಮಗನನ್ನು ಬಲಿ ಕೊಟ್ಬಿಡ್ತಾನೆ. ಮಗನನ್ನು ಬಲಿ ಕೊಟ್ಟಾಗ ಅದು ಸಿಡ್ದಲ್ಲೇ ಅಂತ ಆಗ್ತದೆ. ಆ ಬಲಿ ಕೊಟ್ಟಂಥ ಸಂದರ್ಭದಲ್ಲಿ ಆಗ ಹೀಗೆ ಬಲಿ ಕೊಟ್ಕೊಂಡು ಹೋದರೆ ನಮ್ಮ ಊರಿನ ಜನಸಂಖ್ಯೆ ಕಮ್ಮಿ ಆಗ್ಬಿಡ್ತದೆ, ಪೂಜೆ ಯಾರು ಮಾಡ್ತಾರೆ ಅಂತ ಪ್ರಶ್ನೆ ಕೇಳ್ತಾರೆ. ಆಗ ಹೆಜ್ಜೆಗೊಂದು ಎಳ್ನೀರು ಕೊಡಿ ಅಂತ ಕೇಳ್ತಾರೆ. ಆಗ ಇವನ್ನ ನೀನು ಇಷ್ಟು ನನ್ನ ಮಾತಿಗೆ ಬೆಲೆ ಕೊಟ್ಟು ನಮಗೆ ಬಲಿ ಕೊಟ್ಟಿದ್ಯಾ, ನಿನಗೇನು ವರ ಬೇಕು, ಯಾವ ಐಶ್ವರ್ಯ ಬೇಕು, ಅಥವಾ ಏನು ಬೇಕು ಕೇಳು ಅಂತ ಆ ದೇವಿಯ ಒಂದು ಮಾತು ಬಂದಾಗ ಇವನು ನನಗೆ ಯಾವುದೂ ಬೇಡ, ನಮ್ಮ ಮನೆಗೆ ಊಟಕ್ಕೆ ಬರಬೇಕು ಅಂತ ಕೇಳ್ತಾನೆ. ಆದ್ದರಿಂದ ಮಾಘಶುದ್ಧ ಹುಣ್ಣಿಮೆ ದಿನ ದೇವಿಯನ್ನು ಅವರು ಮಾಘಶುದ್ಧ ಹುಣ್ಣಿಮೆ ಹಿಂದಿನ ದಿವಸ ದೇವಿಯನ್ನು ಊಟಕ್ಕೆ ಕರೆಯಕ್ಕೆ ಬರ್ತಾರೆ ದಲಿತ ಮುಖಂಡರೆಲ್ಲ. ನಂತರ ದೇವಿಯನ್ನು ಮಾಘಶುದ್ಧ ಹುಣ್ಣಿಮೆ ದಿವಸ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅವರ ನೈವೇದ್ಯ ಆಗ್ತದೆ. ಆವಾಗ ಏನು ದೇವಿ ತಪ್ಪಲ್ಲಿ ಅವರ ನೈವೇದ್ಯ ಆಗುವ ಸಂದರ್ಭದಲ್ಲಿ ಒಕ್ಕಲಿಗ ಜನಾಂಗದವರು, ನಾಯಕ ಜನಾಂಗದವರು ಎಲ್ಲರೂ ಸೇರಿ ಅದನ್ನು ಅನ್ನ ಸಂತರ್ಪಣೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಇನ್ನೊಂದು ದೇವಿ ಹೇಗೆ ಬಂತು ಅಂತ ಅಂದರೆ, ಹುಡುಗಿ ಮೇಲೆ ಏನೋ ಆಹ್ವಾನ ಆಯಿತು, ದೇವಿ ಇಂಥವು ಇದ್ದೀವಿ ಅಂತ ಹೇಳ್ತು. ಆದರೆ ಆ ದೇವಿ ಒಳೆಯಿಂದ ತೆಗಿಬೇಕಲ್ಲ. ಆಗ ನಾಯಕ ಜನಾಂಗದವರು ಬಲೆ ಹಾಕಿ ಅದನ್ನ ದೇವಿಯನ್ನು ಹುಡುಕ್ತಾರೆ. ಹುಡುಕ್ದಾಗ ಎಳೆದ್ರೂ ಬರ್ತಾ ಇಲ್ಲ. ಆ ಸಂದರ್ಭದಲ್ಲೇ ಬಲಿ ಕೊಟ್ಟದ್ದು. ಬಲಿ ಕೊಟ್ಟ ಮೇಲೆ ಆ ದೇವರು ಈಚೆಗೆ ಬರ್ತದೆ. ಆಗ ನಾಯಕ ಜನಾಂಗದವರು ಮುಖಾಂತರ ದೇವಿಯು ಬನ್ನೂರಿಗೆ ಬರ್ತದೆ. ಬನ್ನೂರು ದೇವಿ ತಪ್ಪಿನಲ್ಲಿ ಸಿಗ್ತದೆ. ಆಮೇಲೆ ನಾಯಕ ಜನಾಂಗದವರು ಒಂದು ಸ್ಥಳವನ್ನು ಕೂಡ ನಾಯಕ ಜನಾಂಗದವರಿಂದ ಸೀಮಿತವಾಗಿ ಇಟ್ಟಿದ್ದಾರೆ. ಇವತ್ತು ದೇವಿ ತೋಪು ಅನ್ನೋದು ಒಬ್ಬ ನಾಯಕ ಜನಾಂಗದವ್ರಿಗೆ ಕೊಟ್ಟಿರುವಂಥ ಸ್ಥಳ. ಅದ್ರ ಜೊತೆಗೆ ಅಲ್ಲಿರತಕ್ಕಂಥ ಮಂಟಪನೂ ಅವರು ಕಟ್ಟಿಸಿರೋದ್ರಿಂದ ನಾಯಕ ಜನಾಂಗದವರು ಇವತ್ತು ಕೂಡ ಅದಕ್ಕೆ ಸುಣ್ಣ ಬಣ್ಣ ರಿಪೇರಿ ವಗೇರೆ ಎಲ್ಲವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಅದೇ ಒಂದು ಏನು ಅವರ ಆಸ್ತಿ ಅವ್ರ ಮುಖಾಂತರ ಬಂದಿರೋದಂಥ ಸ್ಥಿರವಾಗುತ್ತದೆ. ಈ ರೀತಿಯಾಗಿ ದೇವರು ಬಂದು ಬರ್ತದೆ. ಈ ದೇವರು ತುಂಬ ಶಕ್ತಿಯಾದಂಥ ದೇವರು. ಭಕ್ತಾದಿಗಳು ಇದು ಒಂದು ಬನ್ನೂರು ಒಂದೇ ಅಲ್ಲ, ಸುತ್ತಮುತ್ತ ಎಲ್ಲ ಭಕ್ತಾದಿಗಳಿದ್ದಾರೆ. ಭಕ್ತಾದಿಗಳು ತಮ್ಮ ಆತ್ಮಪೂರ್ವಕವಾಗಿ ಪ್ರಾರ್ಥನೆ ಮಾಡಿದಾಗ ಅವರ ಏನು ಬೇಡಿಕೆಗಳೆಲ್ಲ ಈಡೇರ್ತಾ ಇದೆ. ಮದುವೆ ಆಗದೆ ಇದ್ದವ್ರಿಗೆ ಮದುವೆ ಆಗಬೇಕು ಅಂತ ಹರಕೆ ಮಾಡ್ಕೊಂಡು ತಾಲಿ ಕೊಡ್ತಾ ಇದ್ದಾರೆ. ತಾಲಿ ಕೊಟ್ಟಂಥ ಸಂದರ್ಭದಲ್ಲಿ ಮದುವೆಗಳಾಗ್ತಾ ಇದೆ. ಮಕ್ಕಳಿಲ್ಲದಂಥ ಸಂದರ್ಭದಲ್ಲಿ ತೊಟ್ಲು ಕೊಟ್ಟಂಥ ಭಕ್ತಾದಿಗಳಿಗೆ ಮಕ್ಕಳು ಕೂಡ ಆಗಿದೆ. ಕೆಲವರು ಇನ್ನೂ ಆರೋಗ್ಯ ಐಶ್ವರ್ಯನೆಲ್ಲ ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ಸರಿ ನಮ್ಮ ಮಾನ್ಯ ಸಂಸದರಾದ ಸುನೀಲ್ ಬೋಸರವರ ಪತ್ನಿ ಅವರು ಕೂಡ ಈ ದೇವಿಯ ಭಕ್ತೆ. ಆಗ ಅವರು ಮೊದಲು ಬಂದು ಮಾವ ಗೆಲ್ಲೋದಕ್ಕೆ ಪ್ರಾರ್ಥನೆ ಮಾಡಿದ್ದಾರೆ. ಆವಾಗ ಅವರು ಗೆದ್ದಂಥ ನಂತರ ಅವರು ಕೂಡ ತಮ್ಮ ಏನು ಸೇವಾರ್ಥವನ್ನು ವಹಿಸಿದ್ದಾರೆ, ಒಂದು ಚಿನ್ನದ ಕಾಸನ್ನು ಕೂಡ ಕೊಟ್ಟಿದ್ದರು. ನಂತರ MP ಸಂಸದರ ಸೀಟು ಖಾಲಿ ಇತ್ತು. ಏನು ನಮ್ಮ ಸುನೀಲ್ ಬೋಸ್ರವರು ಅವರ ಪತಿ, ಅವರನ್ನು ಕೂಡ ನಾವು ನಿಲ್ಲಿಸಬೇಕು ಅಂತ ಅವ್ರ ತೀರ್ಮಾನದಲ್ಲಿ ಆಗ ಅವರು ಸೀಟ್ ಇನ್ನೂ ಸಿಕ್ಕಿರಲಿಲ್ಲ. ಆಗ ನಾನು ಒಂದು ಅವ್ರಿಗೆ ತಿಳುವಳಿಕೆ ಕೊಟ್ಟೆ, ಸೀಟು ಸಿಗುತ್ತೆ, ಗೆದ್ದೇ ಗೆಲ್ತಾರೆ, ನೀವು ಅರ್ಕೆ ಮಾಡ್ಕೊಳ್ಳಿ, ಮೊದಲು ಮಾಡ್ಕೊಳ್ಳಿ ಅಂತ ಹೇಳಿದೆ. ಅದೇ ರೀತಿ ಮಾಡಿಕೊಂಡ್ರು, ಗೆದ್ದರು. ನಾನು ಅವರು ಪ್ರವಾಸೋದ್ಯಮ ಇಲಾಖೆಯಲ್ಲಿದ್ದಾಗ ನಾನು ಹೋಗಿ ಕೇಳಿಕೊಂಡೆ, ಈಗ ನಮ್ಮ ಮಾರಮ್ಮ ಮತ್ತು ಗಣಪತಿ ಇದಕ್ಕೆ ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ ಮೇಡಮ್, ತಾವು ತಮ್ಮ ಇವ್ರಿಗೆ ಸುನೀಲ್ ಬೋಸರವ್ರಿಗೆ ಸಿ ಮಾದಪ್ಪನವ್ರಿಗೆ ತಿಳಿಸಿ ಅದನ್ನು ಬಿಡುಗಡೆ ಮಾಡಿಸ್ಕೊಟ್ರೆ ನಾವು ದೇವಸ್ಥಾನವನ್ನು ಬೇಗ ಪ್ರತಿಷ್ಠಾಪನೆ ಮಾಡ್ಬೋದು ಅಂತ ಅದಕ್ಕೆ ಮಾಡಿಸ್ಕೊಡೋಕ್ಕೂ ಕೂಡ ಪ್ರಯತ್ನ ಪಟ್ಟು ಮಾಡಿಸ್ಕೊಟ್ರು. ಅದೇ ಸಂದರ್ಭದಲ್ಲಿ ನಾನು ಇದನ್ನು ನಮ್ಮ ಬನ್ನೂರಿನ ಈ ಎರಡು ಹೇಮಾದ್ರಮ್ಮ ಮತ್ತು ಕೋದಂಡರಾಮಸ್ವಾಮಿ ದೇವರ ರಥೋತ್ಸವದ ಚಕ್ರಗಳು ಶಿಥಿಲವಾಗಿದೆ, ಸರ್ಕಾರದಿಂದ ಮಾಡಿಸ್ಕೊಳ್ಳಿ ಅಂತ ಕೇಳಿದ್ನೇ ಹೊರತು ನಾನು ಸ್ವಂತ ಹಣದಿಂದ ಮಾಡಿಸ್ಕೊಳ್ಳಿ ಅಂತ ನಾನು ಕೇಳಿದವನೇ ಅಲ್ಲ. ಆಗ ಸರ್ಕಾರದಿಂದ ಮಾಡಿಸ್ಕೊಳ್ಳಿ ಅಂತ ಕೇಳಿದಾಗ, ಇಲ್ಲ ಪರಿಸ್ಥಿತಿ ನಾನು ಸ್ವಂತವಾಗಿ ನಾನು ಅರ್ಕೆ ಮಾಡ್ಕೊಂಡಿದ್ದೀನಿ, ನಾನು ಸ್ವಂತವಾಗಿ ಮಾಡಿಸ್ಕೊಡ್ತೀನಿ ಅಂತೇಳಿ 3.5 ಲಕ್ಷ ಕೊಟ್ಟು ಈಗ 4 ಚಕ್ರಗಳು ನಮ್ಮ ರಥಕ್ಕೆ ಜೋಡಣೆ ಆಗಿದೆ. ಈಗ ಈ ಸಾರಿ 8ನೇ ತಾರೀಕು 8/2/2026ರಂದು ನಮ್ಮ ಬನ್ನೂರಿನ ಶ್ರೀ ಹೇಮಾದ್ರಮ್ಮದ ರಥೋತ್ಸವ ಆ ಹೊಸ ಚಕ್ರದ ಮುಖಾಂತರ ನಡೀತದೆ. ಅದಕ್ಕೆ ಅವರು ಸೇವಾರ್ಥ ಆಗಿದೆ. ಇನ್ನೇನು
ಹಾಗೇನೆ ಮುಖ್ಯವಾಗಿ ಮುಖ್ಯ ವೇದಿಕೆಯಲ್ಲಿ ತಾವಿದ್ದೀರಾ ಸರ್.
ಹಾಂ
ಇವತ್ತು ಸಾಮರಸ್ಯದಿಂದ ಇಡೀ ಮೈಸೂರು ಜಿಲ್ಲೆಯಲ್ಲಿ ಸಾಮರಸ್ಯದ ಹಬ್ಬ ಅಂತಂದ್ರೆ ನಮ್ಮ ಬನ್ನೂರು ಬಂಡಿ ಜಾತ್ರೆ. ಎಲ್ಲ ಜನಾಂಗಕ್ಕೂ ಕೂಡ ಪೂಜೆ ಕೊಡುವಂಥದ್ದು. ಉದಾಹರಣೆಗೆ ಪೊಲೀಸ್ ಇಲಾಖೆ ಕೂಡ ಪೂಜೆ ಕೊಡುವಂಥ ಒಂದು ಹೆಗ್ಗಳಿಕೆ ನಮ್ಮ ಜಾತ್ರೆಯಲ್ಲಿದೆ.
ಏನಾಯಿತು ಹಾಗೆ ಯಾವಾಗ ನಮ್ಮ ಬನ್ನೂರಿಗೆ ನಮ್ಮ ಹೇಮಾದ್ರಮ್ಮ ಬಂತು, ಆಗ 3 ದಿವಸದ ಹಬ್ಬ ನಡೀತಾ ಇತ್ತು. ಹೇಮಾದ್ರಮ್ಮನ ಬಂಡಿ ಹಬ್ಬ, ಒಂದು ರಥೋತ್ಸವ, ಒಂದು ತೆಪ್ಪೋತ್ಸವ. ಇದು ಎಲ್ಲ ಜನಾಂಗಕ್ಕೂ ಯಾಕೆ ಸೀಮಿತ ಅಂತ ಆಯಿತು ಅಂತ ಹಳ್ಳಿ ಜನರಿಗೆ ಮೊದಲೇ ಸೇವಾರ್ಥ ಸಿಕ್ಬಿಡ್ತು. ಯಾಕಂದರೆ ಅವ್ರ ಮನೆಗೆ ನೈವೇದ್ಯಕ್ಕೆ ಅದು ದೇವರು ಕೇಳ್ಕೊಂಡ ಆ ಭಕ್ತ, ಅದರಿಂದ ಅಲ್ಲಿ ನೈವೇದ್ಯಕ್ಕೆ ಹೋಗಲೇಬೇಕು. ಇನ್ನು ಅವ್ರು ಮಾಡುವಾಗ ನಾವ್ಯಾಕೆ ಮಾಡ್ಬಾರ್ದು ಅಂತ ಪ್ರತಿಯೊಬ್ಬರೂ, ನಾಯಕ ಜನಾಂಗದವ್ರಿಗೂ ಉತ್ಸವ ಇದೆ, ಒಕ್ಕಲಿಗ ಜನಾಂಗದವ್ರಿಗೆ ರಥೋತ್ಸವ ಇದೆ, ಈಡಿಗ ಜನಾಂಗದವ್ರಿಗೂ ಇದೆ, ಎಂಥದ್ದು ಬಂಡಿ ಶೆಟ್ಟರವ್ರಿಗೂ ಇದೆ, ಈಡುಗರು ಹೇಳಿದ್ ನಾನು, ಈಡುಗರು ಇದೆ, ನಂತರ ಇದೆಲ್ಲ.
ಲಿಂಗಾಯತ್ಗಿದೆ.
ನಂತರ ಗೌಡಪ್ಪ ಅಂತ ಅನ್ನೋರು ನಮ್ಮ ಬನ್ನೂರಿನ ಸಬ್ ಇನ್ಸ್ಪೆಕ್ಟರ್ ಆಗಿದ್ದರು. ಈ ಸಂದರ್ಭದಲ್ಲಿ ಆಗ ನಮ್ಮ ತಂದೆ ಇದ್ದರು. ಅವ್ರ ಕಾಲದಲ್ಲಿ ಪೊಲೀಸ್ ಇಲಾಖೆಗೂ ಕೊಟ್ಟು ಅವರು ಈಗ ನಿರಂತರವಾಗಿ ಪೊಲೀಸ್ ಇಲಾಖೆಯವರು ಮಾಡ್ತಾ ಇದ್ದಾರೆ. ಇದು ಹೇಗೆ ಅಂದರೆ ನಮ್ಮ ಮಹಾಶಿವರಾತ್ರಿಯ ಆಧಾರಿತದ ಮೇಲೆ ದಿವಸಗಳು ನಿಗದಿ ಆಗುತ್ತೆ. ಈಗ ಒಂದೊಂದು ಸರಿ ಮೂರೇ ದಿವಸಕ್ಕೆ ಹಬ್ಬ ತೀರೋಗ್ತದೆ. ಎಲ್ರಿಗೂ ಸಿಕ್ಕಿದಾಗ ಈ ವರ್ಷ ಎಲ್ರಿಗೂ ಉತ್ಸವಗಳು ಸಿಕ್ಕಿದೆ, ಎಲ್ಲರೂ ಉತ್ಸವ ವಹಿಸ್ಕೊಂಡು ಇದ್ರ ಜೊತೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನೊಂದೇನು ಅಂದರೆ, ಮಾಕ್ನಳ್ಳಿಲಿ ತೆಪ್ಪೋತ್ಸವನ ಮಾಡಲಿಕ್ಕೆ ಮಾಕ್ನಳ್ಳಿ ಗ್ರಾಮಸ್ಥರು ಕೂಡ ಕೇಳಿಕೊಂಡು ಮಾಕ್ನಳ್ಳಿಯಲ್ಲಿ ತೆಪ್ಪೋತ್ಸವ ನಡೀತಾ ಇದೆ. ಅವರು ಕೂಡ ಬನ್ನೂರಿನಲ್ಲಿ ನಿಯಮವಾಗಿದ್ದು, ಯಾವ ರೀತಿ ನಿಯಮ ಅಂತಂದರೆ ಈ ಹಬ್ಬ ಶುರುವಾಗೋಕ್ಕೂ ಮುಂಚೆ ಎಲ್ಲ ಮಾಂಸ ಆಹಾರವನ್ನು ಬಿಟ್ಟು ಅದ್ರ ಜೊತೆಗೆ ಭಾರಿ ನಿಯಮವಾಗಿರ್ತಾರೆ. ಎಲ್ಲೂ ಹೋಟ್ಲಲ್ಲಿ ನೀರು ಕುಡಿಯೋದಿಲ್ಲ ಅಥವಾ ತಿಂಡಿ ತಿನ್ನಲ್ಲ. ಎಳಂಗಾರು ಅಂತ ದೇವ್ರನ್ನ ಯಾರು ಕತ್ಕೊಂಬಂದಿದ್ರು ಅವ್ರನ್ನೆಲ್ಲ ಎಳಂಗಾರು ಅಂತಾರೆ. ಅವರು ಭಾರಿ ಬಿಗಿಯಾಗಿದ್ದು ಈ ಹಬ್ಬವನ್ನು ನೆರವೇರಿಸ್ತಾರೆ. ಅದೇ ರೀತಿ ಮಾಕ್ನಳ್ಳಿಲೂ ಕೂಡ ಇದ್ದು ಅವರು ಕೂಡ ತೆಪ್ಪೋತ್ಸವ ನೆರವೇರಿಸ್ಕೊಡ್ತಾ ಇದ್ದಾರೆ. ತೆಪ್ಪೋತ್ಸವ ತುಂಬ ಚೆನ್ನಾಗಿ ನಡೀತಾ ಇದೆ. ಈ ಕಡೆ ರಥೋತ್ಸವನೂ ಆಗ್ತದೆ, ಎಲ್ಲ ಉತ್ಸವಗಳು ಆಗ್ತಾ ಇದೆ. ಈ ಹಬ್ಬ ವರ್ಷಕ್ಕೆ ಒಂದೇ ಸತಿ ಬರೋದು, ಮಾಘ ಶುದ್ಧ ಪೌರ್ಣಮಿ ದಿನ. ಇದ್ರ ಜೊತೆಗೆ ಅದೇ ಹೇಳ್ದಂಗೆ ಒಂದ್ಸರಿ ಹೆಚ್ಚಿಗೆ ದಿವಸ ಸಿಗುತ್ತೆ, ಒಂದ್ಸರಿ ಕಮ್ಮಿ ದಿವಸ ಸಿಗುತ್ತೆ. ಎಲ್ಲರೂ ಅದಕ್ಕೆ ಅನುಸರಿಸ್ಕೊಂಡು ಅವ್ರವ್ರಿಗೆ ಬಂದಂಥ ಉತ್ಸವಗಳನ್ನ ಭಾರಿ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ನಮ್ಮ ದೇವಿಯ ಶಕ್ತಿ ಎಲ್ರಿಗೂ ಮನದಟ್ಟಾಗಿದೆ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
Thank you sir.